ಕಬ್ಬ ಯಾವಾಗ ಕಡಿಬೇಕು, ಎಷ್ಟು ತಾಸಿನಾಗ ನುಡಿಸ್ಬೇಕು, ಯಾವ ಜಾತಿ ತರಬೇಕು, ಎಷ್ಟು ದೂರ ಕೆಲವೊಂದು ನಿಮ್ಮಲ್ಲಿ ಬದಲಾವಣೆಗಳನ್ನು ಮಾಡ್ಕೋಬೇಕಾಗ್ತದೆ. ಬಹಳಷ್ಟು ವಿಚಾರಗಳು ಹಂಚ್ಕೊಂಡಿದ್ದೀವಿ. ನಾನು ನಿಮ್ಮನ್ನು ಕರೆದಿಷ್ಟೇ, ರಾಜೀವ್ ಕಾಗೆ ಅವರು, ನಾನು, ನಮ್ಮ ಜೊತೆಗೆ ಸುಮಾರು ಒಂಬತ್ತು ಜನ, ಅಂದ್ರೆ ನಾವು ಹನ್ನೊಂದು, ನಾಮನಿರ್ದೇಶಕರು ನಾಲ್ಕು ಜನ ಬರ್ತಾರೆ, ಹದಿನೈದು ಜನ. ಈ ಹದಿನೈದು ಜನ ನಾವು ಹೇಳಿದ್ದು ನೀವೆಲ್ಲ ಡೈರೆಕ್ಟರು, ಚೇರ್ಮನ್ರು, ವೈಸ್ ಚೇರ್ಮನ್ರು ಕೇಳಿದ್ರಂದ್ರೆ ಆಮೇಲೆ ನೀವು ಕಡೆ ನಾವು ಒಪ್ಪಿಗೆ ಕೊಡ್ತೀವಿ. ಏನ್ ಮಾಡ್ತೀರಿ ಸತ್ತು? ನಾವು ಹದಿನಾರು ವಯಸ್ಸು ಪಾಲಿಸ್ತೀವಿ ಅಂತಕ್ಕಂಥ ಮಾತು ನೀವು ಎದ್ದು ನಿಂತು ಹೇಳಿ ಹೇಳಿ ಎದ್ದು ಎಲ್ಲರೂ. ನಾವು ಹೇಳ್ದಂಗೆ ನೀವು ಕೇಳೋದಿದ್ರೆ ನಾ ಆಮೇಲೆ ಹೋಗ್ತೇವೆ. ಉಸ್ತುವಾರಿಯಾಗಿ ನೀವು ನೇತೃತ್ವ ತಗೋರಿ. ಈ ಕಾರ್ಖಾನೆ ಹಾಳಾಗಲಾರ್ದಂಗ, ಇನ್ನೊಬ್ಬ ಕೈಯಾಗ ಹೋಗ್ಲಾರ್ದಂಗ, ಬೇರೆ ತಾಲೂಕದವ್ರು ಬಂದು ನಮ್ಮ ತಾಲೂಕದಾಗ ಕಾರ್ಬಾರ ಮಾಡೋದು ಬೇಡ ಅನ್ನುವಂಥದ್ದು ವಿಚಾರ ಇದ್ರೆ ನಮಗೆ ನೀವು ವಹಿಸ್ತೀವಿ, ಇದು ಉಳಿಸ್ತೀವಿ, ಬೆಳೆಸ್ತೀವಿ. ಏನು ಗೊತ್ತಿಲ್ಲ. ಈ ಕೃಷ್ಣಾ ಸಕ್ಕರೆ ಕಾರ್ಖಾನೆಗೆ ಲೋನ್ ಮಂಜೂರು ಮಾಡುವಂತಾಗ ಅಪೆಕ್ಸ್ ಬ್ಯಾಂಕ್ ನಿರ್ದೇಶಕರು ಯಾರು ಅಂತ ಹೇಳಿ ಸ್ವಲ್ಪ ತೆಗೆದು ನೋಡಿ. ಈ ಬ್ಯಾಂಕಿಗೆ, ಈ ಸಕ್ಕರೆ ಕಾರ್ಖಾನೆಗೆ ಅಪೆಕ್ಸ್ ಬ್ಯಾಂಕಿನಿಂದ ಸಾಲ ಸಿಗುವಂತ ಮೊದಲನೇ ಸಲ ಇದೇ ತಾಲೂಕಿನಿಂದ ಆಯ್ಕೆಯಾಗಿ ಡಿ ಸಿ ಸಿ ಬ್ಯಾಂಕ್ ಹೋಗಿ, ಡಿ ಸಿ ಸಿ ಬ್ಯಾಂಕಿನಿಂದ ಅಪೆಕ್ಸ್ ಬ್ಯಾಂಕಿಗೆ ಹೋಗಿ, ಅಪೆಕ್ಸ್ ಬ್ಯಾಂಕಿನಿಂದ ಸಾಲ ಮಂಜೂರಾಗಿದ್ದು ಅವತ್ತು ಇದೇ ಲಕ್ಷ್ಮಣ ಸವದಿ ಅನ್ನೋದು ಈ ಬಹುಮುಖ ಗೊತ್ತಿದೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಿದ್ದರು, ಎನ್ ಡಿ ಎ ಸರ್ಕಾರ ಇತ್ತು. ಎನ್ ಸಿ ಡಿ ಸಿದಿಂದ ರಾಜ್ಯ ಸರ್ಕಾರದ ಮುಖಾಂತರ ಶೇರ್ ಪರ್ಚೇಸ್ ಮಾಡಬೇಕಾಗಿತ್ತು. ಎಂಟು ಕೋಆಪರೇಟಿವ್ ಸೊಸೈಟಿಗಳು ಸಕ್ಕರೆ ಕಾರ್ಖಾನೆಗಳು, ಗುರುಪಾದಪ್ಪ ನಾಗಮಾರಪಲ್ಲಿ ಬೀದರ್ ಇರ್ಬೋದು, ಇವತ್ತು ಬೈಲಹೊಂಗಲದಲ್ಲಿ ಇರ್ತಕ್ಕಂಥ ಕಾರ್ಖಾನೆ ಇರ್ಬೋದು, ಅವಾಗ ಹಿರೇರೆಡ್ಡಿ ಅವರ ಅಧ್ಯಕ್ಷರು. ಎಂಟು ಕಾರ್ಖಾನೆಯವರು ದಿಲ್ಲಿಗೆ ಹೋಗಿದ್ದು ನಾವು. ಎನ್ ಸಿ ಡಿ ಸಿದಿಂದ ರಾಜ್ಯ ಸರ್ಕಾರದ ಮುಖಾಂತರ ಸೇರ್ ತಗೊಳ್ಳೋದು.
ಅವಾಗ ಬಿಹಾರದವರು ಸ್ಟೇಟ್ ಅಗ್ರಿಕಲ್ಚರ್ ಮಿನಿಸ್ಟರ್ಗೆ N C D C charge ಕೊಟ್ಟಿದ್ರು. ಅವಾಗ ಎಂಟು ಸಹಕಾರಿ ಸಕ್ಕರೆ ಕಾರ್ಖಾನೆ, ಭೀಮಾ ಶಂಕರ ಸಕ್ಕರೆ ಕಾರ್ಖಾನೆ ಇವ್ರಿಗೂ ಕೂಡ ಅವ್ರ ಮುಂದೆ ಅದನ್ನ ತಗೊಳ್ಳಿಲ್ಲ, ಮಾರಾಟ ಪ್ರಾರಂಭ ಆಗಿಲ್ಲ. ಆ ಮಾತು ಬೇರೆ. ಅದು ಭೀಮಾ ಸಕ್ಕರೆ ಕಾರ್ಖಾನೆ ಒಂದು ಇತಿಹಾಸ ಬೇರೆ ಇದೆ. ಅದು ನಾನು ಸಹಕಾರಿ ಸಚಿವರಿದ್ದಾಗ ಪರ್ಲ್ ಕಂಪನಿಗೆ ಅದನ್ನು ಮಾರಾಟ ಮಾಡಿಬಿಟ್ಟಿದ್ರು. ನಾನು ಸ್ವಂತ ರೊಕ್ಕ ಹಾಕಿ ಹೈಕೋರ್ಟ್ ಒಳಗೆ ಕೇಸ್ ಫೈಲ್ ಮಾಡ್ಕೊಂಡು ಆ ಸಹಕಾರಿ ಸಕ್ಕರೆ ಕಾರ್ಖಾನೆ ಮಾತು ಉಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಶಾಸಕರು ಕೂಡ ಕೇಳಬೇಕು, ಅವ್ರು ಗೊತ್ತದ ಇತಿಹಾಸ. ಈ ಕೃಷ್ಣ ಸಕ್ಕರೆ ಕಾರ್ಖಾನೆಗೆ ಎನ್ ಸಿ ಡಿ ಸಿದಿಂದ ಹತ್ತು ಕೋಟಿ ರೂಪಾಯಿ ಇಕ್ವಿಟಿ ತರಲಕ್ಕೂ ಲಕ್ಷ್ಮಣ ಸವದಿ ಕಾರಣ. ಬಿಹಾರದವರೊಬ್ಬರು ಅಗ್ರಿಕಲ್ಚರ್ ಸ್ಟೇಟ್ ಮಿನಿಸ್ಟರ್ ಇದ್ರು, ಅವ್ರ ಜೊತೆಗೆ ಏನೋ ಮಾತಾಡಿದ್ವಿ ನಾವು. ನಮ್ಮ ಒಳಗೆ ಒಂದಿಬ್ಬರು ಲೀಡರ್ಶಿಪ್ ತಗೊಂಡಿದ್ರು, ಅಲ್ಲಿ ಹೋಗಿ ಅವ್ರ ಜೊತೆ ಮಾತಾಡ್ತಿದ್ರು, ಮಾತಾಡಿ ಬರ್ತಿದ್ರು. ಹಿರಿಯರೆಡ್ಡಿ ಅವರು ಒಂದು ಮಾತು ಹೇಳಿದ್ರು, ಅದೇನು ಮಾಡಿದ್ರೆ ಮಾಡಿದ್ರೆ ಎಲ್ಲ ಕರೆಕ್ಟ್ ಐತಿ, ನಾನು ಒಂದು ಮಂತ್ರಿಗೆ ಹೋದ ಅವ್ರಿಗೆ ಭೇಟಿ ಮಾಡಿಸ್ಲಿಲ್ಲ, ನಾನು ಎರಡು ಸಲ ಶಾಸಕ ಆದವನು. ಅವಾಗ ಒಂದು ತಮಾಷೆ ಒಂದು ಮಾತು ಹೇಳಿದ್ರು, ಇವತ್ತಿಗೂ ನನಗೆ ನೆನಪಲ್ಲಿ, ಹಿರಿಯರೆಡ್ಡಿ ಸಾಬ್ धन और लक्ष्मी एक तरफ नहीं चलेगा, दोनों एक ही तरफ आना चाहिए ಅಂತ ಹೇಳಿದ್ರು. ಅದು ಇವತ್ತಿಗೆ ನನಗೆ ಅದು ಯಾಕೆ ಆ ಮಾತು ಹೇಳಿದ್ರು ಅದು ನನಗೆ ಗೊತ್ತಿರಲಿ, ಅದು ಅವ್ರಿಗೆ ಗೊತ್ತಿಲ್ಲ. ಯಾಕೆ ಬರೋದು ಇವತ್ತಿನ ಭೂಮ ಏನ್ ಹೇಳಕತ್ತಾರಲ್ಲ, ನನಗೆ ಭೂಮ ಅಂತ ಕರೀತಾರಲ್ಲ, ಈ ಕಾರ್ಖಾನೆಗೆ ಶೇರ್ ಕೂಡ ಅವರು ತಯಾರಿರಲಿಲ್ಲ ಅಂತ. ಕೃಷ್ಣ ಸಕ್ಕರೆ ಕಾರ್ಖಾನೆಗೆ ಅಪೇಕ್ಷ ಬ್ಯಾಂಕ್ ನೇತೃತ್ವದಲ್ಲಿ ಶೇರ್ ಮಂಜೂರಾಗಿದೆ. ಅವಾಗ ಕಲೂತಿ ಅವರು ಆಡಳಿತಾಧಿಕಾರಿ, ಕಲೂತಿ ಅವರು ಆಡಳಿತಾಧಿಕಾರಿ ಇದ್ದಂತ ಸಂದರ್ಭದಲ್ಲಿ ಕಲೂತಿ ಅವರು ನನಗೆ ಹೇಳಿದರು, ನಾನು ಜಿಲ್ಲಾ ಮಟ್ಟದ ಎಲ್ಲ ಬ್ಯಾಂಕ್ಗಳನ್ನ ಮತ್ತು ನಿಮ್ಮ ಅರ್ಬನ್ ಬ್ಯಾಂಕಿನ ಎಲ್ಲರನ್ನೂ ನಾನು ತೋರಿಸ್ತೀನಿ, ಅಪೇಕ್ಷ ಬ್ಯಾಂಕ್ನೊಳಗೆ ನಿನ್ನ ಜವಾಬ್ದಾರಿ ಅಂತ ಹೇಳಿ. ಅದು ನಾನು ತಾಲೂಕು ಫ್ಯಾಕ್ಟರಿ ಐತಿ, ಅದನ್ನ ನೀ ಆಡಳಿತಾಧಿಕಾರಿ ನೀ ಇರ್ಬೋದು ಹೋಗ್ಬೋದು, ಆ ಕಾರ್ಖಾನೆ ಆಗಬೇಕಾಗೈತಿ. ಅಪೇಕ್ಷ ಬ್ಯಾಂಕಿನಿಂದ ಕೋಟೋದಿ ನಾವು ಹೇಳಿ ಸಾಲ ಕೊಡಿಸುವಂತ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ. ಇವತ್ತು ನಾನು ಡಿ ಕೆ ಶಿವಕುಮಾರ್ ಅವರ ಸರ್ಕಾರಿ ಮಂತ್ರಿಗಳು, ನಾನು ಒಂದು ವಿರೋಧ ಪಕ್ಷದಲ್ಲಿರ್ಬೋದು, ಆದರೆ ಡಿ ಕೆ ಶಿವಕುಮಾರ್ ಅವರು ಅಥಣಿ ಸಕ್ಕರೆ ಕಾರ್ಖಾನೆಯನ್ನ ಪ್ರಾರಂಭ ಮಾಡಲಿಕ್ಕೆ ಅತ್ಯಂತ ಆಸಕ್ತಿಯನ್ನು ವಹಿಸಿ ನಮ್ಮೆಲ್ಲರಿಗೂ ಸಹಾಯ ಸಹಕಾರ ಮಾಡಿರ್ತಕ್ಕಂಥವ್ರು ಡಿ ಕೆ ಶಿವಕುಮಾರ್ ಅವರು. ಈ ಭೂಮಿಗೆ ಏ ಸಾಹೇಬ, ಅವತ್ತಿನ ನನಗೆ ಎದುರು ಹಳೆ ಕಾಂಗ್ರೆಸ್ ಸರ್, ಈಗ ನಮ್ಮ ನಮ್ಮ ಪಾರ್ಟಿಯೊಳಗೆ ನಿನ್ನ ಪಾರ್ಟಿಯಾಗ ನಾ ಬಂದ್ಮೇಲೆ ನೀನು ಗೌರವ ಕೊಡಕತ್ತೇನಿಲ್ಲ. ಈಗ ಹಳ್ಳಿದ ಹೊಸದ ಯಾಕೆ ಅನ್ನತ್ತೀರಿ ನೀವು? ಅತಿ ಹೆಚ್ಚು ಬೇಡವನ ಹಿಗ್ಗಮಗ್ಗ ಜಾಸ್ತಿ ಇವನ. ಇವನು ಸಚಿವರ ಮೊಮ್ಮಗನ, ನಾನು ಸಚಿವರ ಮೊಮ್ಮಗನ. ಇವನು ನೋಡಿ ಮತ್ತೆ ಮತ್ತೆ ಅಂದಾನು ಇವನ. ಮತ್ತೆ ಈಗ ಬಂದ ಮೇಲೆ ನಿನ್ನ ಮ್ಯಾಗ ಶೇಂಗಾ ತಿನ್ಕೋಗಲ್ಲ. ನೀನು ಗೌರವದಿಂದ ನಡ್ಸ್ಕೊಳಕತ್ತೇನೋ ಅಗೌರವದಿಂದ ನಡ್ಸ್ಕೊಳತ್ತೇನೆ? ಮತ್ತೆ ನನಗೆ ಯಾಕೆ ನೀವು ಹಳಿ ಕಾಂಗ್ರೆಸ್ ಹೊಸ ಕಾಂಗ್ರೆಸ್ ಹೊಸ ಕಾಂಗ್ರೆಸ್ ನೀ ಅಂತ ಹೋಗೋಣ. ದಯಮಾಡಿ ಕಾಂಗ್ರೆಸ್ ಹಳಿ ಕಾಂಗ್ರೆಸ್ ಇಲ್ಲ, ನಾವೆಲ್ಲರೂ ಕೂಡ ಒಂದೇ ಪಕ್ಷದಾಗ ಅದೀವಿ, ಒಂದೇ ಪಕ್ಷದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಳಬನ್ನು ಅಷ್ಟೇ ಗೌರವದಿಂದ ನೋಡಿದ್ರಿ, ಹೊಸಬನ್ನು ಅಷ್ಟೇ ಗೌರವದಿಂದ ನೋಡಿ. ಇವರು ಗೆದ್ದರು. ಸಣ್ಣ ಮೇಡಮ್ ನೀವು ಮೊದಲು ವಿರುದ್ಧ ಮಾಡ್ತಿದ್ದಿಲ್ಲ, ಮಾಡ್ತಿದ್ದಿಲ್ಲ ಕಾಂಗ್ರೆಸ್. ಈಗ ನೀವು ಬಂದಾಗ ಯಾವಾಗ ಅಗೌರವ ತೋರಿಸಿರಿ, ಮತ್ತೆ ಹಳಿ ಕಾಂಗ್ರೆಸ್ ಹೊಸ ಕಾಂಗ್ರೆಸ್ ಯಾಕೆ? ಅದೇನು ತಿಳ್ಕೊಳಕ್ ಹೋಗ್ಬೇಡ್ರಿ, ಅದ್ಯಾವುದು ಸಂಬಂಧ ಇಲ್ಲ. ನಮ್ಮ ಸ್ವಾರ್ಥಕ್ಕೆ ಏನೇನೇ ಏನೇನೇ ಒಂದು ಅಪವಾದಗಳು ಮಾಡ್ತಿರ್ತಾರೆ. ಏನಿರ್ತಾರೆ ಅವರಲ್ಲಿ ಇಲೆಕ್ಷನ್ ಬಂದಾಗ ಮಾಡ್ತಾರೆ, ಮುಂದೆ ಮಾಡ್ತಾರೆ, ಕರ್ಕೊಂಡು ಸರಿ ಮಾಡ್ಕೊಂಡು ನಮ್ಮವ್ರಲ್ಲಿ ಹೇಳ್ತಿರ್ತೀವಿ, ಒಂದಾಗಿ ನಾವು ಬಿಟ್ಕೊಂಡು ಹಾ ಇರ್ಲಿ, ಅದನ್ನ ಆ ಶಬ್ದ ನನಗೆ ಉಪಯೋಗ ಮಾಡೋದು ಬೇಡ. ತುಂಬ ರಾಜಕೀಯ ತಂತ್ರದ ಸಲುವಾಗಿ ಏನು ಹೇಳ್ತಿರ್ತಾರೆ ಅದನ್ನ ಯಾವುದು ಕೂಡ ತಲೆ ಕೊಡೋಕೆ ಹೋಗ್ಬೇಡ್ರಿ. ನೀವೆಲ್ಲರೂ ಕೂಡ ಈ ಚುನಾವಣೆಯನ್ನ ನಮ್ಮ ಚುನಾವಣೆ ಅಂತಕ್ಕಂಥದ್ದನ್ನ ಇಟ್ಕೊಂಡ್ರೆ ಈ ಚುನಾವಣೆ ಒಳಗೆ ಗೆಲ್ಸ್ರಿ. ರಾಜು ಕಾಗೆ ಅವರು ನಾವು ನಮ್ಮ ಶಕ್ತಿ ಮೀರಿ, ನಮ್ಮ ಶಕ್ತಿ ಮೀರಿ ಅದರ ಒಳಗಿಂದ ನಾ ಇವತ್ತನೇ ಹೇಳ್ತೀನಿ, ಆ ಕಾರ್ಖಾನೆ ಒಳಗಿಂದ ಹತ್ತು ಪೈಸೆ ಲಂಚ ತಿನ್ನಲಾರ್ದ ಒಂದು ಪ್ರಾಮಾಣಿಕ ಸೇವೆಯನ್ನ ಖಂಡಿತವಾಗಿ ನಾನು ಮಾಡ್ತೀನಿ. ಇದು ಮುರುಗೇಂದ್ರ ಸ್ವಾಮಿ ನಾನು ಮಾತಾಡಿದಂಗೆ ನಡ್ಕೋತೀನಿ, ನನ್ನ ಸ್ವಭಾವ. ಆ ಕಾರ್ಖಾನೆ ಒಳಗಿಂದ ಹತ್ತು ಪೈಸೆ ಲಂಚ ತಿನ್ನಲಾರ್ದ ಪ್ರಾಮಾಣಿಕವಾಗಿ ನಡ್ಕೋತೀನಿ. ಇದು ಶಿವಯೋಗಿ ಸಾಕ್ಷಿ. ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಹೇಳ್ತಾರೆ, ಯಾರು ಬೇಕಾದ್ರೆ ಏನ್ ಬೇಕಾದ್ರೆ ಹೇಳ್ತಾರೆ. ಅದಕ್ಕೆ ದಯಮಾಡಿ ಈ ಚುನಾವಣೆ ಇದು ಬಹಳ ಆಂತರಿಕವಾಗಿರ್ತಕ್ಕಂಥ ಮಹತ್ವವಾಗಿರ್ತಕ್ಕಂಥ ಚುನಾವಣೆ ಇದೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಈ ಚುನಾವಣೆ ಇದು ತಾಲೂಕಿನ ಚುನಾವಣೆ, ತಾಲೂಕಿನ ಸ್ವಾಭಿಮಾನದ ಚುನಾವಣೆ, ಇದು ರೈತರ ಚುನಾವಣೆ ಅಂತಕ್ಕಂಥದ್ದನ್ನ ನೀವು ತಿಳ್ಕೊಂಡು ಈ ಚುನಾವಣೆ ಒಳಗ ಯಾರು ಅಭ್ಯರ್ಥಿಗಳಾಗ್ತಾರ.
ಅವ್ರಿಗೆ ನಾವೇ ಅಭ್ಯರ್ಥಿಗಳು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಹೇಳಿ ಅವ್ರ ಪರವಾಗಿ ನಿಮ್ಮೆಲ್ಲರಿಗೂ ನಾನು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ. ಆ ಮಾತು ಮತದಾನ ಹಕ್ಕು ಸಿಗಲ್ಲ. ಇವ್ರಿಗೆ ಹೇಳಿದಾಗ ಕೊಡಕ್ಕೆ ಹೋಗ್ಬೇಡ್ರಿ. ನಮ್ಮ ತಾಲೂಕಿನ ಮಂದಿನದ ಅವರೇ ಬೇರೆ ದೇಶದ ಬಂದವರಲ್ಲ, ನಮ್ಮ ರೈತರು. ಈ ಕಾರ್ಖಾನೆ ಕಟ್ಟೋ ಮುಂದೆ ಅವ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಾರ. ಯಾರು ಒಂದು ಸಹಿ ಮಾಡಿದ್ರು ಅವ್ರು ಆಟೋಮೆಟಿಕ್ ಬರ್ತಾವೆ. ಯಾರು ಸಹಿ ಮಾಡಿಲ್ಲ ಅವ್ರು ನಮ್ಮ ಸಹಿ ಉಳಿದಾಗ ನಾವು ಬೇರೆ ಊರಾಗಿದ್ದೀವಿ, ಬೇರೆ ಕಡೆ ಹೋಗಿದ್ದೀವಿ, ನಮಗೆ ಮಟ್ಟಿಗೆ ಬಂದಾಗಿಲ್ಲ ಅಂತಕ್ಕಂಥವ್ರು ಯಾರು ಬರ್ತಾರೋ ಅವ್ರ ಕಡೆಯಿಂದ ವಕೀಲ ಪತ್ರ ನಾವು ಸಹಿ ತಗೋರಿ, ಅವರಿಗೆ ನೀವು ಮತದಾನ ಹಕ್ಕನ್ನು ಕೊಡಿಸ್ರಿ ಅಂತ ಹೇಳಿ ಈಗಾಗಲೇ ಹೇಳಿದ್ರಿ. ನಿಮ್ಮ ಭಾಗದಲ್ಲಿರ್ತಕ್ಕಂಥ ಯಾರ್ಯಾರು ಮತದಾನ ಹಕ್ಕು ಬಂದಿಲ್ಲ ಅವರೆಲ್ಲರೂ ಸಹಿ ಮಾಡಿ ಎಲ್ಲ ಡೈರೆಕ್ಟರ್ ನಿಮ್ಮ ನಿಮ್ಮ ಭಾಗದೊಳಗೆ ತಿರುಗಾಡಿ ತಿರುಗಾಡಿ ಅವ್ರ ಕಡೆಯಿಂದ ಸಹಿ ತಗೊಂಡು ಬಂದು ಒಬ್ಬ ವಕೀಲ ನಿಟ್ಟು ಅವರಿಗೆ ಮತದಾನ ಹಕ್ಕು ಕೊಡು ಚಂತು ಈ ಕೆಲಸ ಆಗಬೇಕು. ಇದನ್ನು ಮಾಡುವಂಥದ್ದು ಒಂದು ಮಾಡೋಣ. ನೀವೀಗ ಸ್ವಚ್ಛ ಮನಸ್ಸು, ನಾವು ಬಂದವರೆಲ್ಲರೂ ಕೂಡ ಈ ಕಾರ್ಖಾನೆಯನ್ನ ಉಳಿಸುವ ಸಲುವಾಗಿ ನೀವು ನಿಲ್ಲಿಸಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತೀವಿ. ಇದರಲ್ಲಿ ಯಾರಿಗೆ ಅವಕಾಶ ಸಿಕ್ಕಿಲ್ಲ ಅವರನ್ನು ನಮ್ಮ ಜೊತೆಗೆ ನಾವು ತಗೋತೀವಿ. ನಾವೆಲ್ಲರೂ ಕೂಡಿಸಿದ ಅವರಿಗೆ ಮಾರ್ಗದರ್ಶನ ಮಾಡ್ತೀವಿ. ಒಟ್ಟಾರೆ ಎಲ್ಲರೂ ಕೂಡಿ ಈ ಕಾರ್ಖಾನೆಯನ್ನು ಉಳಿಸೋಣ, ಬಳಸೋಣ. ರೈತರ ಒಂದು ಆಶಾದಾಯಕವಾಗಿರ್ತಕ್ಕಂಥ ಈ ಒಂದು ಸಂಸ್ಥೆಯನ್ನ ಉಳಿಸಿದಾಗ ಮಾತ್ರ ನಮ್ಮ ತಾಲೂಕಿಗೆ ಮತ್ತು ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಕಬ್ಬು ಬೆಳೆಗಾರರಿಗೆ ಒಂದು ಹಕ್ಕಿದೆ. ಬೇರೆಯವರಿಗೆ ಈ ಕಾರ್ಖಾನೆ ಒಂದ್ ವೇಳೆ ನಾವು ಕಳ್ಕೊಂಡ್ರೆ, ಈ ಕಾರ್ಖಾನೆ ಒಂದ್ ವೇಳೆ ನಾವು ಕಳ್ಕೊಂಡ್ರೆ ನಮ್ಮನ್ನು ಕೇಳೋದು ದಿಕ್ಕಿಲ್ಲ, ನಮ್ಮನ್ನು ಮಾತಾಡ್ಸೋ ದಿಕ್ಕಿಲ್ಲ. ಈಗ ಎರಡನೇ ಟೈಮ್ ಹೇಳಕತ್ತಾರ, ಇದು ಬಂದಾಗಲಿ ಮೂರ ನಾಲ್ಕು ಜಾಡಿಸ್ತಾರೆ. ಏನು ನೋಡೋಣ. ಇದೇ ಈಗ ನಮ್ಮ ಸಿಸಲ್ನ ಹೇಳಿದ ಕಬ್ಬ ಕಳಿಸುವ ಮುಂದೆ ಅವತ್ತಿನ ದಿವಸದ ಒಂದು ಗಾಡಿ ಒಬ್ಬ ಮನುಷ್ಯ ಬರೀ ಅದಕ್ಕೆ ರಾಯಬಾಗ ಉಗಾರ, ಉಗಾರ ಕೌಟೆ, ಕೌಟೆ ಆಗೋಣ ಅಜಂಕಿತಾನ ತಿರುಗುವುದು ತಿರುಗುದು. ಅವಾಗ ಈ ಸಿಡಿಗಳು ನೋಡಿದ್ರೆ ಈಗೇನ ಡಿ ಸಿ ಅಲ್ಲ ನಮಸ್ಕಾರ ನಮಸ್ಕಾರ ಮಾಡ್ತೀವಿ. ಈ ಹಾಕುದು ಕಬ್ಬು ಕಡ್ಸು ಸಿಡಿಗಳ ಇವಾಗ ವೈದ್ಯ ನಮಸ್ಕಾರ ಮಾಡ್ಬೇಕು. ಆ ಒಂದು ಪರಿಸ್ಥಿತಿ ಐತೆ ನಮಗೆ. ಮೋದಿಯವ್ರು ಸಾಯ್ಬೇಕು, ಅದೇ ಸುಪ್ರೀಂ ಕೋರ್ಟ್ ಬರೋಂಗಿಲ್ಲ ಮಾತು ವಿಷಯ ತಿಳ್ಕೊ. ಈ ಸಕ್ಕರೆ ಕಾರ್ಖಾನೆಯ ನೇತೃತ್ವವನ್ನ ರಾಜು ಕಾಗೆ ಅವರು ನಾವು ವಹಿಸಿಕೊಂಡು ಮಾಡಬೇಕು, ಮಾಡಬಾರ್ದು. ಇಲ್ಲ ಮಾಡೋದು ಬೇಡ, ಏನಾಗತ್ತೆ ಆಗಲಿ ಅಂದ್ರೆ ನಮಗೇನಾದ್ರೂ ಅವಶ್ಯಕತೆ ಇಲ್ಲ. ನಿಮ್ಮ ಕಡೆ ಅಶಬ್ದತನ ಮಾತಾಡಿಸ್ಕೊಂಡು ತಿಂದಿಲ್ಲ ಉಂಡಿಲ್ಲ ಅನ್ನೋ ಕಡೆ ಲಾಭ ಇಲ್ಲ ನಮಗೆ. ಇವ್ರ ಕಡೆ ಯಾಕೆ ಮಾತಾಡ್ಸ್ಕೋಬೇಕು? ತಿನ್ಲಾರ್ದ ಮುನ್ಲಾರ್ದನ ಯಾವುದನ್ನ ಲಾಭ ಮಾಡ್ಕೊಳ್ಳೋದನ್ನ ಇವ್ರ ಕಡೆಯಿಂದ ಅಶಬ್ದ ಯಾಕೆ ಮಾತಾಡ್ಸ್ಕೋಬೇಕು? ನಾನು ರಾಜೀವ್ ಗಾಂಧಿ ಅವರು ನಿನ್ನೆ ಮಾಡಿದ ದಿವಸ ಹೇಳಿದ್ರು, ನಮ್ಮ ಹಿತೈಷಿಗಳನ್ನ, ನಮ್ಮ ರೈತರನ್ನ, ನಮ್ಮ ಮತದಾರರನ್ನ, ನಮ್ಮ ಸದಸ್ಯರನ್ನ ಕರೀರಿ, ನೀವು ನೇತೃತ್ವ ತಗೊಂಡು ಚುನಾವಣೆ ಮಾಡಿದ್ರೆ ನಾವು ಮಾಡ್ತೀವಿ, ಬೇಡ ಅವ್ರು ಮಾಡಿದ್ರು ಐದು ವರ್ಷ ಅವ್ರ ಕಡೆ ಬಿಡೋದು ಅಂತಂದ್ರೆ ಅಂದ್ರೆ ಅವರು ಐದು ವರ್ಷ ಮಾಡಲಿ, ಏನಾಗುತ್ತೆ? ಆ ಐದು ವರ್ಷ ಮುಂದೆ ಉಳಿದು ಅಂದ್ರೆ ನೋಡೋದು ಹೋಗಿತ್ತು ಅಂದ್ರೆ ಮುಗೀತು. ಎರಡೆರಡು ಹಾಕಿದ್ವು, ಎರಡೆರಡು ಹೋಗ್ಬೇಕಿತ್ತಲ್ಲ, ಅದೇನಂತೆ ಎರಡು ಸಾವಿರ. ನೀವೆಲ್ಲರೂ ಕೊಡ್ಕೊಂಡು ನಾವೆಲ್ಲರೂ ಕೊಡ್ಕೊಂಡು ಈ ಕಾರ್ಖಾನೆ ಉಳಿಸೋನು ಬೆಳೆಸೋನು. ಮುಂದಿನ ಐದು ವರ್ಷ ಈ ಆಡಳಿತ ಮಂಡಳಿಯವರ ಮೇಲೆ ವಿಶ್ವಾಸ ಕಡಿಮೆ ಇಲ್ಲ. ನೀವು ಸಲಹಾ ಸಮಿತಿಯನ್ನು ಮಾಡಿಕೊಂಡು ನೀವು ಇಬ್ಬರು ಇರಬೇಕು, ನಿಮ್ಮ ಜೊತೆಗೆ ಹದಿಮೂರು ಜನರನ್ನು ತಗೋಬೇಕು, ಇವರನ್ನ ನಿಯಂತ್ರಣ ಮಾಡಬೇಕು, ಈ ಕಾರ್ಖಾನೆಯನ್ನ ಶಿಸ್ತುಬದ್ಧವಾಗಿ ಮುಂದಿನ ದಿನಮಾನದಲ್ಲಿ ನಡೆಸಬೇಕು ಅಂತಕ್ಕಂಥ ಅಭಿಪ್ರಾಯದಿಂದ ನಾವು ನೇತೃತ್ವವನ್ನು ತಗೋತೀವಿ. ಇಲ್ಲ, ಇದು ಐದು ವರ್ಷ ಬಿಡ್ರೆ ಯಾರ್ಯಾರು ಏನೇನು ಮಾಡ್ತಾರೆ ಮಾಡ್ಲಿ, ನೋಡೋಣ ನಾವು ಅಂತಂದಿದ್ರೆ ಅದಕ್ಕೆ ನಿರ್ಣಯ ಕೊಡಿ. ದೇವರಾಗಿ ಈ ಕಾರ್ಖಾನೆಯಿಂದ ನನಗೇನು ಲಾಭ ಇಲ್ಲ, ಇದರಿಂದ ರಾಜಕೀಯವಾಗಿ ನಮಗೆ ಹಾನಿ ಅಲ್ಲ, ಆದ್ರೆ ಲಾಭ ಇಲ್ಲ. ಇವ್ರು ಏನಾದ್ರು ತಪ್ಪು ಮಾಡಿದ್ರೆ ಅದನ್ನು ಸಂಪೂರ್ಣ ನನ್ನ ಮ್ಯಾಗ ಬೋಜ. ಒಬ್ಬ ರೈತ ಯಾವ ಬಂದ ದಿವಸದ ಒಬ್ಬ ಡೈರೆಕ್ಟರ್ಗೋ ಚೇರ್ಮನ್ಗೋ ಇದು ನಂದ ಪಡಕ್ಕೆ ಬೆಂಕಿ ಹತ್ತಾಗ ಹತ್ತೈತಿ, ಬಾಜು ಮೇಲೆ ನನ್ನ ಸುಡಾಕತ್ತೈತಿ. ಇದನ್ನ ಇವತ್ತಿನ ಇವತ್ತ ಕಾರ್ಖಾನೆಗೆ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಅಂತಂದ್ರ ನೀವು ಅದನ್ನ ಕಬ್ಬ ತಗೊಂಡ್ ಬಂದ್ರೆ ಚಲೋ ಇಲ್ಲ, ಆ ಸುಟ್ಕೊ ಬರುವಾಗಿಲ್ಲ, ಆ ಕಡೆ ಹೋಗ್ರಿ. ಇದನ್ನ ಮಾತ್ರ ನೀವು ಅಂದ್ರೆ ತಿಳ್ಕೊ, ನಾ ಇಲೆಕ್ಷನ್ ಹೋಗ್ತಿಲ್ಲ. ಬಂದ್ ನೋಡಿ ಈಗ ಅವನು ನಾಲ್ಕು ಎಕರೆ ಕಬ್ಬು ಸುಟ್ರ ಇವ್ರು ಮುಗುಳಿ ತೊಳೆದ್ರು ಹತ್ತು ವರ್ಷ ಆಯ್ತು, ಇವ್ರು ಬೆಣ್ಣ ಹತ್ತಿವು. ಹಗಲು ರಾತ್ರಿ ಒಂದು ಸಲ ದುಡಿದಿವು, ಹತ್ತು ಎಕರೆ ಕಬ್ಬು ಸುಟ್ರೆ ಇವ್ರು ಫ್ಯಾಕ್ಟ್ರಿಗೆ ಹೋದ್ರೆ ಹೋಗಕ್ಕೆ ಬೇರೆ ಫ್ಯಾಕ್ಟ್ರಿ ಹೋಗಿ ಹೋಗತ್ತೆ. ಈ ಕಾರ್ಖಾನೆಯಿಂದ ನನಗೆ ರಾಜಕೀಯವಾಗಿ ಹಾನಿ ಆಗಿದೆ, ರಾಜಕೀಯವಾಗಿ ಆಗಿದೆ ನನಗೆ. ನಮ್ಮಿಂದ ಹೊರಗಡೆ ಓಟ್ ಬೀಳ್ತಾವ, ನಿಮ್ಮಿಂದ ಓಟ್ ಬೀಳಂಗಿಲ್ಲ, ನಿಮ್ಮಿಂದ ಓಟ್ಗಳು ಕಡಿಮೆ ಆಗ್ಯಾವ.
ಆಯ್ತು, ಹಿಂದೆ ಏನಾರು ಆಯ್ತು, ಏನಾರು ಆಗಲಿ. ಕೆಲವೊಂದು ವಿಚಾರದಿಂದ ನಾಲ್ಕು ವರ್ಷ ನಾ ಬಂದಿಲ್ಲ. ಮೊನ್ನೆ ಜನರಲ್ ಬಾಡಿ ಒಳಗೂ ನಾನು ಹೇಳಿದೆ, ಯಾರು ಈ ಕಾರ್ಖಾನೆ ನಿರ್ದೇಶಕರು ಆಗ್ಬೇಕಂತಕ್ಕಂಥ ಇಚ್ಛಾ ಆಗಲ್ಲ. ರಾಜು ಕಾಗೆ ಅವರು ನನ್ನ ಜೊತೆ ಇದ್ದು ಬರ್ರಿ, ಇವ್ರನ್ನ ಬರೀ ಶಿಖಾ ಸಹಿಗೆ ಅಷ್ಟೇ ಇರೋದು. ನಮಗೆ ಶಿಖಾ ಸಹಿ ಅಂದ್ರೆ ಈ ವಾಲಿಬಾಲ್ ನಾವು ಎಲ್ಲ ನಾವು ನಡೆಸೋದ್ರೆ ನೀವು ಯಾರ್ಯಾರ ಇಚ್ಛಾ ಇಲ್ಲ, ನೀವು ಬಿಟ್ಟು ಹೋಗಿ ಹೊಸ ಮಂದಿ ನಮ್ಮೊಳಗೆ ಹಾಕಿ ನಾವು ಮಾತು ಕಾರ್ಖಾನೆ ಮಾಡ್ತೀವಿ. ನಾವು ಈ ಚುನಾವಣೆ ನೇತೃತ್ವವನ್ನು ತಗೋಬೇಕಾದ್ರೆ ನಾವು ಹದಿನೈದು ಮಂದಿ ಸಲಹಾ ಸಮಿತಿ ಮಾಡೋದು. ನಾನು ಜನರಲ್ ಬಾಡಿ ಒಳಗೂ ಹೇಳಿದ್ರಲ್ಲಿ ಹದಿನೈದು ಮಂದಿ ನಮ್ಮ ಜೊತೆಗೆ ನಾವು ಆಯ್ಕೆ ಮಾಡ್ಬೋದು. ಯಾರ್ಯಾರು ಈ ಕಾರ್ಖಾನೆ ಹಿತಾಸಕ್ತಿಯನ್ನು ಕಾಪಾಡ್ತಕ್ಕಂಥ ಮನೋಭಾವನೆ ಇದೆ. ಇದಲ್ಲದೆ ನಾಲ್ಕು ಜನ ನಾಮನಿರ್ದೇಶಕರು ಬರ್ತಾರೆ ಸರ್ಕಾರದಿಂದ. ಈ ಸರಿ ನಾಮಿನೇಷನ್ ಒಂದಲ್ಲ, ನಾಲ್ಕು. ಮೊನ್ನೆ ಹೊಸ ಅಪಾಯಿಂಟ್ಮೆಂಟ್ ಆಗಿದೆ. ಯಾರ್ಯಾರಿಗೆ ಆಸಕ್ತಿ ಇದರಲ್ಲಿ ಇರಬೇಕು ಅಂತಕ್ಕಂಥದ್ದು ಅಂಥವ್ರು ನಾಲ್ಕು ಜನ ನಾವು ನಾಮಿನೇಷನ್ ಮಾಡಿಸ್ತೇವೆ. ರಾಜು ಕಾಗೆ ನಾವು ಇನ್ನು ಹದಿನೈದು ಜನ ಈ ಕಾರ್ಖಾನೆಯ ನಿಯಂತ್ರಣ ಮಂಡಳಿಯನ್ನು ಮಾಡ್ತಾರೆ. ನಾನು ಮಾತಾಡೋದು ನಿಮಗೆ ಕೆಡಕು ಅನಿಸ್ತು, ದುಃಖ ಅನಿಸ್ತು. ನಮ್ಮ ಲೀಡರ್ ಹೀಗಾಗಿ ಮಾತಾಡ್ತಾರೆ. ಇದೊಂದು ನಮ್ಮ ಕುಟುಂಬ ಇದು. ನಮ್ಮ ಕುಟುಂಬದೊಳಗೆ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿದ್ದರೆ ಅದನ್ನು ಸರಿ ಮಾಡಿಕೊಂಡು ಆ ಮನೆತನವನ್ನ ಚೆನ್ನಾಗಿ ತಗೊಂಡು ಹೋಗ್ಬೇಕಂತ ಜವಾಬ್ದಾರಿ ಇದೆ. ಅಣ್ಣ ತಮ್ಮ ಬೈದು, ತಮ್ಮ ಅಣ್ಣ ಬೈದು, ಇದು ಸ್ವಾಭಾವಿಕ. ಒಂದು ಕುಟುಂಬ ಚೆನ್ನಾಗಿ ನಡಿಬೇಕಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ತಪ್ಪುಗಳನ್ನ ಅದನ್ನ ತೆಗೆದು ಹಾಕಿ ಸರಿಯಾಗಿ ನಡ್ಕೊಂಡು ಹೋಗ್ತಕ್ಕಂಥ ಕೆಲಸಗಳನ್ನ ನಾವು ಮಾಡಿದಾಗ ಆ ಕುಟುಂಬ ಒಳ್ಳೆ ರೀತಿಯಿಂದ ಹೋಗ್ಲಿಕ್ಕೆ ಸಾಧ್ಯ. ನಾವು ಹದಿನೈದು ಮಂದಿನ ಸೇರ ಇಲ್ಲಿ ಇವರು ಹದಿಮೂರು ಮಂದಿ ಆಯ್ಕೆ ಆಗೋದು, ನಾಲ್ಕು ಜನ ಸರ್ಕಾರದ ನಾಮನಿರ್ದೇಶಕರು ಬರ್ತಾರೆ. ಆ ನಾಲ್ಕು ಜನ ನಾವು ಹದಿನೈದು ಜನ ಸೇರ್ಕೊಂಡು ಬೇಕಾದ್ರೆ ಹನ್ನೊಂದು ಜನ, ನಾವು ಹನ್ನೊಂದು, ಅದು ನಾಲ್ಕು ಹದಿನೈದು ಮಾಡೋಣ, ಉಸ್ತುವಾರಿ ಸಮಿತಿ ಮಾಡೋಣ. ನಾವೇನು ನಿಮಗೆ ಮಾರ್ಗದರ್ಶನ ಮಾಡೋಣ, ಕಬ್ಬ ಯಾವ ಪದ್ಧತಿಯಲ್ಲಿ ತರಬೇಕು, ಕಬ್ಬ ಯಾವ ಸಂದರ್ಭದಾಗ ತರಬೇಕು, ಅದನ್ನ ಕಾರ್ಖಾನೆ ಕಟಾವಾದ ಎಷ್ಟು ತಾಸಿನಾಗ ಕಬ್ಬ ನುರಿಸ್ಬೇಕು. ಕಬ್ಬ ಕಡದ ಇಪ್ಪತ್ನಾಲ್ಕು ತಾಸಿನೊಳಗಾಗಿ ನೀವು ನುಡಿಸಿದ್ರೆ ಅರ್ಧ ಪರ್ಸೆಂಟ್ ರಿಕವರಿ ಹೆಚ್ಚಾಗತ್ತೆ. ಇಪ್ಪತ್ನಾಲ್ಕು ತಾಸಿನಾಗ ನುಡಿಸಿದ್ರೆ ಅರ್ಧ ಪರ್ಸೆಂಟ್ ಹೆಚ್ಚಾಗತ್ತೆ. ಹನ್ನೆರಡು ತಾಸಿನಾಗ ನುಡಿಸಿದ್ರೆ ಒಂದು ಪರ್ಸೆಂಟ್ ಹೆಚ್ಚಾಗತ್ತೆ. ಕೆಲವೊಂದು ಪದ್ಧತಿಗಳಿದಾವೆ ಕಾರ್ಖಾನೆ. ನಿರ್ದೇಶಕ ಅಂತಕ್ಕಂಥದ್ದು ಇದರ ಅರ್ಥ ನೀವು ಮೊದಲು ಮಾಡ್ಕೋಬೇಕು ಎಲ್ಲಾರು. ಒಂದು ಸಿನಿಮಾ ಮಾಡೋದೇ ಒಬ್ಬ ಡೈರೆಕ್ಟರ್ ಇರ್ತಾನಲ್ಲ, ಅವ್ನು ಡೈರೆಕ್ಟರ್ ಅಂದ್ರೆ ಏನ, ಹೆಂಗ ನಟನೆ ಮಾಡಬೇಕು, ಹೆಂಗ ಭಾವಭಾವ ಇರಬೇಕು, ಹೆಂಗ ಮಾತಾಡಬೇಕು, ಹೆಂಗ ನೃತ್ಯ ಮಾಡಬೇಕು ಅಂತಕ್ಕಂಥದ್ದು ಹೇಳೋಗ ಡೈರೆಕ್ಟರ್ ಅಂತ ಹೇಳ್ತಾರೆ. ನೀವು ಡೈರೆಕ್ಟರ್ ಅದಕ್ಕೊಂದು ಇತ್ತೀಚೆಗೆ ಹಾಡು ಬಿಡಿಸೋ ತನಕ ನಾನು ಹೋರಾಟ ಮಾಡ್ತೇನೆ. ನೋಡೋಣ. ಇನ್ನ ಇದು ಯಾವ ತಿಂಗಳ? ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಬರ್ತೈತಲ್ಲ, ಡಿಸೆಂಬರ್ದಾಗ ಕಾರ್ಖಾನೆ ಚಾಲೂ ಇರ್ತಾವು, ಶುಕ್ರ ದೇಶನೂ ಪ್ರಾರಂಭ ಆಗಿರ್ತದೆ. ಆ ಶುಕ್ರ ದೇಶ ಏನು ಪ್ರಾರಂಭ ಆಗೈತಲ್ಲ, ಅವಾಗ ಲಕ್ಷ್ಮಣ ಸವದಿ ಏನು ಅನ್ನೋದು ಈ ಕಳ್ಳರಿಗೆ ಇದು ಗೊಬ್ಬರ ಮಾಡ್ತಾರಲ್ಲ ಇವರಿಗೆ ಅವಾಗ ನಾನು ಕೈ ಚಳಕ ತೋರಿಸು. ನಾನು ಮುರುಗೇಶ್ ಕೇಳ್ತೀನಿ, ನನ್ನ ಸಲುವಾಗಿ ಅಧಿಕಾರ ಕೊಡಬೇಡ, ಈ ಪ್ರಾಮಾಣಿಕ ರೈತರ ಕಬ್ಬ ತೂಗು ಮಾಡೋರನ್ನ ಸ್ವಲ್ಪ ಹೆಡಿಗುರಿ ಕಟ್ಟಾಕ ನನಗೆ ಶಕ್ತಿ ಕೊಡು ಅಂತ ಹೇಳಿ ಮುರುಗೇಶ್ ಬಂದ ಸಂದರ್ಭ ಬಂದಾಗ ಅದನ್ನು.